ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಅರ್ಜುನನು ಯುಧಿಷ್ಠಿರನನ್ನು ಸಂತೈಸಿದುದು, ಯುಧಿಷ್ಠಿರನ ಮುಂದೆ ಅರ್ಜುನನು ಕರ್ಣವಧ ಪ್ರತಿಜ್ಞೆಯನ್ನು ಮಾಡಿದುದು ಎಂಬ 75ನೆಯ ಅಧ್ಯಾಯಕ್ಕೆ ಸ್ವಾಗತ. ಪಾರ್ಥನು ಕೃಷ್ಣನ ಮಾತಿನಂತೆ ಯುಧಿಷ್ಠಿರನನ್ನು ಅವಮಾನಿಸಿ ಮಾತಾಡಿದ ಮೇಲೆ ತಾನೊಂದು ಮಹಾಪಾತಕವನ್ನು ಮಾಡಿದವನಂತೆ ದುಃಖದಿಂದ ಮಂಕು ಹಿಡಿದವನ ಹಾಗಿದ್ದನು. ಆಗ ಶ್ರೀಕೃಷ್ಣನು ಅರ್ಜುನನನ್ನು ನೋಡಿ ನಗುತ್ತಾ, ಪಾರ್ಥ, ಇದೇನಿದು? ಧರ್ಮ ನಿರತನು ಧರ್ಮಪುತ್ರನೂ ಆದ ಯುಧಿಷ್ಠಿರನನ್ನು ನೀನು ಆಗಲೇ ನಿನ್ನ ಉದ್ದೇಶದಿಂದ ಖಡ್ಗದಿಂದ ಕೊಂದಿದ್ದರೆ ಹೇಗಾಗುತ್ತಿದ್ದಿತೋ ಯೋಚಿಸು. ಈ ರಾಜನನ್ನು ಕುರಿತು ನೀನು ಎಂದು ಏಕವಚನ ಪ್ರಯೋಗ ಮಾಡಿದ ಮಾತ್ರಕ್ಕೆ ಹೀಗೆ ಮನೋವಿಕಾರವನ್ನು ಹೊಂದಿದ ನೀನು ಅವನನ್ನು ಕತ್ತಿಯಿಂದ ಕೊಂದೇ ಇದ್ದ ಪಕ್ಷದಲ್ಲಿ ಆಗ ನಿನ್ನ ಅವಸ್ಥೆ ಏನಾಗುತ್ತಿದ್ದಿತು? ಪಾರ್ಥ, ಧರ್ಮವೆಂಬುದು ದುರ್ಜ್ಞೇಯವಾದುದು, ಇದು ಅಜ್ಞರಿಗೆ ತಿಳಿಯಲಾರದು. ಮೊದಲೇ ನೀನು ಧರ್ಮಭೀರುವಾದುದರಿಂದ ಜ್ಯೇಷ್ಠ ಸಹೋದರನ ವಧದಿಂದ ಮಹಾಘೋರ ರೂಪವುಳ್ಳ ಮತ್ತು ಗಾಢಾಂಧಕಾರದಿಂದ ಕೂಡಿದ ನರಕದಲ್ಲಿ ನೀನು ನಿಶ್ಚಯವಾಗಿ ಬೀಳುತ್ತಿದ್ದೆ. ಈಗಲೂ ನೀನು ಈ ಧರ್ಮಪುತ್ರನು ನಿನ್ನನ್ನು ಕ್ಷಮಿಸುವಂತೆ ಮಾಡಿಕೊಳ್ಳಬೇಕು. ಇದೇ ಈಗ ನನಗೆ ಸಮ್ಮತವಾಗಿ ತೋರಿದೆ. ಈಗ ನೀನು ಭಕ್ತಿಯಿಂದ ಅವನನ್ನು ಸುಪ್ರೀತನನ್ನಾಗಿ ಮಾಡಿ ಅವನ ಅನುಗ್ರಹವನ್ನು ಪಡೆ. ಆಮೇಲೆ ಸೂತಪುತ್ರನ ರಥವನ್ನು ಕುರಿತು ನಾವು ಯುದ್ಧಕ್ಕಾಗಿ ತ್ವರಿತದಿಂದ ಹೋಗುವೆವು. ಅರ್ಜುನ, ಈಗ ನೀನು ಯುದ್ಧದಲ್ಲಿ ಕರ್ಣನನ್ನು ಕೊಂದರೆ ಧರ್ಮಪುತ್ರನಿಗೆ ಇನ್ನೂ ಹೆಚ್ಚು ಪ್ರೀತಿಯನ್ನುಂಟು ಮಾಡುವೆ. ಈ ಕಾರ್ಯಕ್ಕೆ ಇದೇ ತಕ್ಕ ಸಮಯವೆಂದು ನನಗೆ ತೋರುವುದು. ನೀನು ಹೀಗೆ ಮಾಡಿದರೆ ನಮ್ಮ ಕಾರ್ಯವು ಕೈಗೂಡಿದಂತಾಗುವುದು ಎಂದನು. ಆಗ ಅರ್ಜುನನು ಲಜ್ಜಿತನಾಗಿ ಧರ್ಮರಾಜನ ಚರಣಗಳಲ್ಲಿ ಬಿದ್ದು ನಮಸ್ಕರಿಸಿ, ಪ್ರಭು, ಅಧರ್ಮ ಭಯದಿಂದ ನಾನು ಹೇಳಿದುದನ್ನು ಕ್ಷಮಿಸಬೇಕು, ನನ್ನನ್ನು ಅನುಗ್ರಹಿಸಬೇಕು ಎಂದು ಬಾರಿ ಬಾರಿಗೂ ಬೇಡಿದನು. ಹೀಗೆ ತನ್ನ ಚರಣಗಳಲ್ಲಿ ಬಿದ್ದು ಅಳುತ್ತಿರುವ ಸಹೋದರನಾದ ಧನಂಜಯನನ್ನು ಧರ್ಮಪುತ್ರನು ಮೇಲಕ್ಕೆತ್ತಿ ಪ್ರೀತಿಯಿಂದ ಆಲಿಂಗಿಸಿ ತಾನು ಗಟ್ಟಿಯಾಗಿ ಅತ್ತನು. ಮಹಾ ತೇಜಸ್ವಿಗಳಾದ ಆ ಸಹೋದರರಿಬ್ಬರು ಬಹಳ ಹೊತ್ತು ರೋದಿಸಿ ತಮ್ಮ ಪಾಪ ಕಾರ್ಯಗಳಿಂದ ಶುದ್ಧಿ ಹೊಂದಿ ಶಾಂತರಾಗಿದ್ದರು. ಆಮೇಲೆ ಧರ್ಮಪುತ್ರನು ಧನಂಜಯನನ್ನು ಬಹಳ ಪ್ರೀತಿಯಿಂದ ಆಲಿಂಗಿಸಿ ಅವನ ತಲೆಯನ್ನು ಆಘ್ರಾಣಿಸಿ ನಗು ಮುಖದಿಂದ ಅತ್ಯಂತ ಪ್ರೇಮಪೂರ್ವಕವಾಗಿ, ಓ ಧನಂಜಯ ಮಹಾಬಾಹು, ಎಲ್ಲ ಸೈನ್ಯಗಳ ಕಣ್ಣಿದಿರಾಗಿ ಕರ್ಣನು ತನ್ನ ಕವಚವನ್ನು, ನನ್ನ ಕವಚವನ್ನು, ಧ್ವಜವನ್ನು ಮುರಿದು ನನ್ನ ಬಿಲ್ಲನ್ನು, ಶಕ್ತಿಯನ್ನು ತುಂಡು ಮಾಡಿದನು. ನನ್ನ ರಥಾಶ್ವಗಳನ್ನು ಕೊಂದನು. ತನ್ನ ಬಾಣಗಳಿಂದ ನನ್ನ ಬಾಣಗಳನ್ನೆಲ್ಲ ತುಂಡರಿಸಿದನು. ನಾನು ಯುದ್ಧದಲ್ಲಿ ಎಷ್ಟೆಷ್ಟು ಪ್ರಯತ್ನ ಪಟ್ಟರೂ ನನ್ನ ಪ್ರಯತ್ನವೆಲ್ಲ ಅವನಿಂದ ವಿಫಲವಾಯಿತು.
ಆ ಕರ್ಣನ ಕಾರ್ಯಗಳನ್ನು ನೋಡಿ ನಾನು ದುಃಖದಿಂದ ಕೊರಗುತ್ತಿರುವೆನು. ನನ್ನ ಬದುಕೇ ನನಗೆ ಈಗ ಪ್ರಿಯವಿಲ್ಲದಂತಾಗಿದೆ. ನೀನು ಶೀಘ್ರದಲ್ಲಿ ಆ ಕರ್ಣನನ್ನು ಕೊಲ್ಲದಿದ್ದರೆ ನನ್ನ ಪ್ರಾಣಗಳನ್ನು ನಾನು ಕಳೆದುಕೊಳ್ಳುವೆನು. ಇನ್ನು ನಾನು ಬದುಕಿ ಫಲವೇನು ಎಂದನು. ಅದಕ್ಕೆ ಆ ಅರ್ಜುನನು, ಅಣ್ಣ, ನಾನು ಸತ್ಯವಾಗಿ ಕರ್ಣನನ್ನು ಕೊಲ್ಲುವೆನು. ನನ್ನ ಸತ್ಯದ ಮೇಲೆ ಆಣೆ, ನಿನ್ನ ಪಾದಗಳ ಮೇಲೆ ಆಣೆ, ಆ ಭೀಮನ ಮೇಲೆಯೂ ನಕುಲ ಸಹದೇವರ ಮೇಲೆಯೂ ಆಣೆಯಿಟ್ಟು ಹೇಳುವೆನು. ಈಗಿನ ಯುದ್ಧದಲ್ಲಿ ಆ ಕರ್ಣನನ್ನು ನಾನು ಅವನ ಮಂತ್ರಿ ವರ್ಗಗಳೊಡನೆ ಕೊಲ್ಲುವೆನು. ಇಲ್ಲವೇ ಅವನ ಕೈಯಿಂದ ಸತ್ತು ನಾನೇ ರಣರಂಗದಲ್ಲಿ ಮಲಗುವೆನು. ಇದು ಸತ್ಯವನ್ನು ಮಾಡಿ ಈ ಆಯುಧವನ್ನು ಹಿಡಿಯುವೆನು ಎಂದು ಹೇಳಿ ಅರ್ಜುನನು ಯುಧಿಷ್ಠಿರನ ಮುಂದೆ ಶಪಥ ಮಾಡಿದ ಮೇಲೆ ಕೃಷ್ಣನ ಕಡೆಗೆ ತಿರುಗಿ, ಓ ವಾಸುದೇವ, ನಾನು ಆ ಕರ್ಣನನ್ನು ಸತ್ಯವಾಗಿ ಕೊಲ್ಲುವೆನು, ಇದರಲ್ಲಿ ಸಂದೇಹವಿಲ್ಲ. ಆದರೆ ಆ ದುರಾತ್ಮನ ವಧವನ್ನು ನೀನು ಒಂದಾವರ್ತಿ ಮನಸ್ಸಿನಲ್ಲಿ ಸಂಕಲ್ಪಿಸಿದರೆ ಸಾಕು, ನಿನಗೆ ಮಂಗಳವಾಗಲಿ ಎಂದನು. ಆಗ ಕೃಷ್ಣನು, ಅರ್ಜುನ, ನೀನು ಹೇಳಿದಂತೆ ನಡೆಸಲು ಶಕ್ತನೆ. ನನಗೂ ಆ ಕರ್ಣನನ್ನು ಕೊಲ್ಲಿಸುವ ಉದ್ದೇಶವೇ ಯಾವಾಗಲೂ ಮನಸ್ಸಿನಲ್ಲಿರುವುದು. ಆದರೆ ನೀನು ಅವನನ್ನು ಹೇಗೆ ಕೊಲ್ಲುವೆ ಎಂಬುದು ಮಾತ್ರ ಇನ್ನೂ ಮನಸ್ಸಿಗೆ ನಿರ್ಧಾರವಾಗಿಲ್ಲ ಎಂದನು. ಅದಕ್ಕೆ ಆ ಅರ್ಜುನನು, ಕೃಷ್ಣ, ಅದಕ್ಕೆ ನಿರ್ಧಾರವೇನಿದೆ? ತಿರುಗಿ ಅಲ್ಲಿಗೆ ಹೋಗಿ ಅವನೊಡನೆ ರಥಯುದ್ಧವನ್ನು ಆರಂಭಿಸುವೆನು. ಇದು ಅಶ್ವರಕ್ಷ ಶಿಕ್ಷಕರಿಂದ ಸುಶಿಕ್ಷಿತಗಳಾದ ಕುದುರೆಗಳು ಬಂದು ನಿಂತಿವೆ. ಎಲ್ಲ ರಥೋಪಕರಣಗಳೊಡನೆ ಬೇಗನೆ ರಥವನ್ನು ಅಲ್ಲಿಗೆ ನಡೆಸು ಎಂದನು. ಒಡನೆಯೇ ಕೃಷ್ಣನು ಸಾರಥಿಯಾದ ದಾರುಕನನ್ನು ಕುರಿತು ಅರ್ಜುನನು ಹೇಳಿದಂತೆ ಎಲ್ಲವೂ ಸಿದ್ಧವಾಗಲಿ ಎನ್ನಲು ದಾರುಕನು ಹುಲಿಯ ಚರ್ಮದಿಂದ ಹೊದಿಸಿದ ಶತ್ರು ಭಯಂಕರವಾದ ರಥವನ್ನು ಸಿದ್ಧಪಡಿಸಿ ಆ ಸಂಗತಿಯನ್ನು ಅರ್ಜುನನಿಗೆ ತಿಳಿಸಿದನು. ಹೀಗೆ ರಥವು ಸಿದ್ಧವಾಗಿ ಬಂದುದನ್ನು ನೋಡಿದೊಡನೆ ಕೃಷ್ಣನು ತಿರುಗಿ ಧರ್ಮಪುತ್ರನನ್ನು ಕುರಿತು, ಓ ಧರ್ಮನಂದನ, ಅರ್ಜುನನನ್ನು ಮತ್ತೊಮ್ಮೆ ಸಮಾಧಾನಗೊಳಿಸು. ದುರಾತ್ಮನಾದ ಕರ್ಣನ ವಧಕ್ಕೆ ಈಗಲೇ ಅನುಮತಿಯನ್ನು ಕೊಡು. ಕರ್ಣನ ಬಾಣಗಳಿಂದ ನೀನು ಬಹಳವಾಗಿ ನೊಂದುದನ್ನು ಕೇಳಿ ನಿನ್ನ ಕ್ಷೇಮವನ್ನು ತಿಳಿಯುವುದಕ್ಕಾಗಿ ನಾವಿಬ್ಬರೂ ಇಲ್ಲಿಗೆ ಬಂದೆವು. ದೈವ ಕೃಪೆಯಿಂದ ನೀನು ಶತ್ರುಗಳ ಕೈಗೆ ಸೆರೆಸಿಕ್ಕದೆ ಕ್ಷೇಮದಿಂದ ಹಿಂತಿರುಗಿ ಬಂದುದನ್ನು ನೋಡಿದೆವು. ಅರ್ಜುನನಿಗೆ ಜಯಾಶೀರ್ವಾದಗಳನ್ನು ಮಾಡಿ ಕಳುಹಿಸು ಎಂದನು. ಆಗ ಯುಧಿಷ್ಠಿರನು ಅರ್ಜುನನನ್ನು ನೋಡಿ, ಪಾರ್ಥ, ಬಾ, ಸಮೀಪಕ್ಕೆ ಬಂದು ನನ್ನನ್ನು ಆಲಿಂಗಿಸು. ನನಗೆ ಅಪ್ರಿಯವಾದರೂ ಕಾಲಕ್ಕೆ ತಕ್ಕಂತೆ ನೀನು ಹೇಳಬೇಕಾದುದನ್ನು ಹೇಳಿದೆ. ಅವನ್ನೆಲ್ಲ ನಾನು ಮನ್ನಿಸಿರುವೆನು. ನನ್ನ ಕಠಿಣ ವಾಕ್ಯಗಳನ್ನು ನೀನು ಮನಸ್ಸಿನಲ್ಲಿಡಬಾರದು. ಇನ್ನು ಹೋಗಿ ಬಾ, ಕರ್ಣನನ್ನು ಕೊಂದು ಜಯಶೀಲನಾಗು ಎಂದನು. ಒಡನೆಯೇ ಅರ್ಜುನನು ಅಣ್ಣನ ಪಾದಗಳನ್ನು ಹಿಡಿದು ನಮಸ್ಕರಿಸಲು ಧರ್ಮಪುತ್ರನು ಆತನನ್ನು ಮೇಲಕ್ಕೆತ್ತಿ ಆಲಂಗಿಸಿ ತಲೆಯನ್ನು ಮೂಸಿ, ಧನಂಜಯ, ನಾನು ನಿನ್ನಿಂದ ಪೂರ್ಣವಾಗಿ ಸಮ್ಮಾನಿತನಾದೆನು. ಇನ್ನು ನೀನು ನಿನ್ನ ಸಹಜವಾದ ಮಹಿಮೆಯನ್ನು ತೋರಿಸಿ ಶಾಶ್ವತ ಜಯವನ್ನು ಹೊಂದುವವನಾಗು ಎಂದನು.
ಆಗ ಅರ್ಜುನನು, ಅಣ್ಣ, ನಿನ್ನನ್ನು ಬಾಣಗಳಿಂದ ನೋಯಿಸಿದ ಆ ಕರ್ಣನ ಕ್ರೂರ ಕಾರ್ಯಕ್ಕೆ ತಕ್ಕ ಫಲವನ್ನು ಅವನು ಈಗಲೇ ಹೊಂದುವನು. ಪಾಪಿಯು ಬಲಗರ್ವಿತನೂ ಆದ ಆ ರಾಧೇಯನನ್ನು ಅವನ ಸಮಸ್ತ ಪರಿವಾರಗಳೊಡನೆ ತೀರಿಸಿ ಬಿಡುವೆನು. ಈಗಲೇ ಆ ಕರ್ಣನನ್ನು ಕೊಂದು ಹಿಂತಿರುಗಿ ಬಂದು ನಿನ್ನನ್ನು ಸಮಾಧಾನಗೊಳಿಸುವೆನು ನೋಡು. ಇದು ಸತ್ಯವು. ಕರ್ಣನನ್ನು ಕೊಲ್ಲದೆ ನಾನು ರಣರಂಗದಿಂದ ಹಿಂತಿರುಗುವವನಲ್ಲ. ನಿನ್ನ ಪಾದಗಳನ್ನು ಮುಟ್ಟಿ ಪ್ರತಿಜ್ಞೆ ಮಾಡುವೆನು ಎಂದನು. ಓ ಧೃತರಾಷ್ಟ್ರ ಮಹಾರಾಜ, ಆಗ ಯುಧಿಷ್ಠಿರನು ಅರ್ಜುನನ ಮಾತಿಗೆ ಬಹಳ ಸಂತೋಷಪಟ್ಟು, ಧನಂಜಯ, ನಿನಗೆ ಅಕ್ಷಯವಾದ ಯಶಸ್ಸುಂಟಾಗಲಿ, ಚಿರಂಜೀವಿಯಾಗು, ನಿನಗೆ ಎಲ್ಲ ಅಭೀಷ್ಟಗಳು ಕೈಗೂಡಲಿ, ನಿನಗೆ ಸದಾ ಜಯವು ಶತ್ರು ಕ್ಷಯವೂ ಉಂಟಾಗಲಿ, ನಿನ್ನ ವೀರ್ಯವು ಹೆಚ್ಚಿ ಬರಲಿ. ಇನ್ನು ಹೊರಡು, ದೇವತೆಗಳೆಲ್ಲರೂ ನಿನಗೆ ಅಭ್ಯುದಯವನ್ನು ಕೊಡಲಿ. ಹೆಚ್ಚೇಕೆ, ನಾನು ಯಾವ ಯಾವುದನ್ನು ಕೋರಿದರೆ ಅವೆಲ್ಲವೂ ನಿನಗೆ ಉಂಟಾಗಲಿ. ಬೇಗನೆ ಹೋಗು. ಇಂದ್ರನು ತನ್ನ ಅಭ್ಯುದಯಕ್ಕಾಗಿ ವೃತ್ರಾಸುರನನ್ನು ನಿಗ್ರಹಿಸಿದಂತೆ ಈಗಿನ ಯುದ್ಧದಲ್ಲಿ ನೀನು ಕರ್ಣನನ್ನು ಕೊಂದು ಬಾ ಎಂದನು. ಇದು 75ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.